ಈ ಮಾನವ ಲೋಕಕ್ಕೆ ನಾವು ಬಂದ ಮೇಲೆ ನಮ್ಮ ಉದ್ದೇಶ ಮುಕ್ತಿಯನ್ನು ಪಡ್ಕೊಳ್ಳುವಂಥದ್ದು. ಹಾಗಿದ್ದರೆ ಮುಕ್ತಿ ಅಂತಕ್ಕಂಥದ್ದು ಅಷ್ಟು ಸುಲಭನಾಗಿ ಎಲ್ಲರಿಗೂ ದಕ್ಕುವಂತಹ, ಸಿಗುವಂತಹ ವಸ್ತುವೇ, ಅಥವಾ ನಮಗೆ ಎಲ್ಲೋ ಒಂದು ಕಡೆ ಕಿರಾಣಿ ಅಂಗಡಿಯಲ್ಲಿ ಸಿಕ್ಕುವಂತಹ ವಸ್ತುವೇ? ಇದು ಒಂದು ಯಜ್ಞ, ಒಂದು ತಪಸ್ಸು. ಮುಕ್ತಿಯ ಪಡೆಯಬೇಕು ಅಂತಕ್ಕಂಥದ್ದು ಒಂದು ಸಾಧನೆ. ಆ ಸಾಧನೆಯ ಮುಖಾಂತರ ನಾವು ಪರಮಾತ್ಮನನ್ನು ನಾವು ನೋಡಬಹುದೇ ಹೊರತು ಇನ್ನು ಬೇರೆ ಯಾವ ನಮ್ಮ ವೈಭೋಗ ಅಥವಾ ನಮ್ಮ ಆಸ್ತಿ, ಹಣ, ಅಧಿಕಾರ ಇವ್ಯಾವನ್ನೂ ಕೊಟ್ಟು ನಾವು ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮುಕ್ತಿ ಈ ಭೌತಿಕ ವಸ್ತುಗಳಿಂದ ಖರೀದಿ ಮಾಡುವಂತಹ ವಸ್ತುವಲ್ಲ ಅದು. ನಮ್ಮನ್ನು ನಾವು ಆ ಪರಮಾತ್ಮನಿಗೆ ಅರ್ಪಿಸಿ ಆತ್ಮಸ್ವರೂಪಿಗಳಾಗಿ ದೈವೀಕರಣಗೊಂಡು ದೈವಜ್ಞಾನದಿಂದ ಆ ಪರಮಾತ್ಮನನ್ನು ನಾವು ನೋಡುವಂತಹ ಹಂಬಲದಲ್ಲಿ ನಾವು ಈ ಜೀವನವನ್ನು, ಬದುಕನ್ನು ಕಟ್ಟಿಕೊಂಡಾಗ ಮಾತ್ರ ನಾವು ಆ ಪರಮಾತ್ಮನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಶರಣರು ಎಲ್ಲರಿಗೂ ಸಹ ಮುಕ್ತಿಯ ಮಾರ್ಗವನ್ನು ತೋರಿಸಲು ಅನೇಕ ವಿಧಾನಗಳನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಶಿವಯೋಗ. ಶಿವಯೋಗದ ಮುಖಾಂತರ ನಾವು ಬದುಕಿದ್ದಾಗಲೇ ಆ ಪರಮಾತ್ಮನ ದರ್ಶನವನ್ನು ಪಡೆಯುವಂತಹ, ಅನುಭವಿಸುವಂತಹ, ಅವನ ಜ್ಞಾನವನ್ನು ಹರಿಯುವಂತಹ ಎಲ್ಲ ವಿಧಾನಗಳನ್ನು ನಮ್ಮ ಶರಣರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಆದರೆ ಕೆಲವು ನಿಯಮಗಳು ಬೇಕು. ಕೆಲವು ನಿಯಮಗಳಿಲ್ಲದೆ ನಾವು ಸಾಧಕರಾಗಲು, ಸಾಧನೆ ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ನಮಗೆ ಬಸವಣ್ಣನವರಂತಹ ಗುರುಗಳು, ನಮ್ಮ ಶರಣರು, ಆ ಶರಣರ ಮಾರ್ಗದರ್ಶನ, ಅವರ ವಚನ ಸಾಹಿತ್ಯ, ಅವರ ವಚನಗಳು ನಮಗೆ ದಾರಿದೀಪವಾಗಿ ಮುಕ್ತಿ ಮಾರ್ಗದ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತವೆ.